I P L twenty twenty five restart ಬಗ್ಗೆ ಅಫಿಷಿಯಲ್ ಅಪ್ಡೇಟ್ ಇವತ್ತು ಮೀಟಿಂಗ್ ನಲ್ಲಿ ಕನ್ಫರ್ಮೇಶನ್ ಆಗಿದೆ. ಸೊ ಅದೇ ರೀತಿಯಾಗಿ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ mega mega blockbuster update ಗುರು. ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ದಿಲ್ ಖುಷ್ ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀನಿ. ಸೊ ಸ್ಟ್ರೈಟ್ ಅವೇ ಇವತ್ತಿನ ಮೀಟಿಂಗ್ ನಲ್ಲಿ ನಮ್ಮ ಬಿ ಸಿ ಸಿ ಐದವರು ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ಪ್ರತಿಯೊಂದು ಟೀಮು ಅಂದ್ರೆ ಬರೋಬ್ಬರಿ ಹತ್ತು ಟೀಮ್ ದವರಿಗೆ ಒಂದು ಬಿಗ್ ಗೈಡ್ ಲೈನ್ಸ್ ನ ಕೊಟ್ಟಿದ್ದಾರೆ. ನೀವು ಏನು ಮಾಡ್ತಿರೋ ಗೊತ್ತಿಲ್ಲ, ಮೇ ಫಿಫ್ಟೀನ್ತ್ ಆ ಒಂದು ಡೇಟ್ ಅಲ್ಲಿ ಎಲ್ಲಾ ಹತ್ತು ಟೀಮ್ ದವರು ನಿಮ್ಮ ನಿಮ್ಮ ಪ್ಲೇಯರ್ಸ್ ಜೊತೆ ಗ್ರೌಂಡ್ ಅಲ್ಲಿ, ನಿಮ್ಮ ನಿಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಅವೈಲೇಬಲ್ ಇರಲೇಬೇಕಂತೇಳಿ ನಮ್ಮ ಬಿ ಸಿ ಸಿ ಐದವರು ಎಲ್ಲಾ ಟೀಮ್ಗೆ ಒಂದು ಗೈಡ್ ಲೈನ್ಸ್ ನ ಕೊಟ್ಟಿದ್ದಾರೆ. ಸೊ which means ಇದರ ಅರ್ಥ ಡೆಫಿನೆಟ್ ಆಗಿ ಮೇ ಫಿಫ್ಟೀನ್ತ್ ಅಥವಾ ಮೇ ಸಿಕ್ಸ್ಟೀನ್ತ್ ಸೊ ರೀಸ್ಟಾರ್ಟ್ ಆಗಲಿದೆ I P L twenty twenty five. So ಇನ್ನೊಂದೇನಪ್ಪ ಅಂದ್ರೆ, ಸೊ ನಮ್ಮ ಬಿ ಸಿ ಸಿ ಐದವರು ಈ ಒಂದು ಮೇ ಟ್ವೆಂಟಿ ಫಿಫ್ತ್ ಆ ಒಂದು ಡೇಟ್ ಒಳಗೆ ಈ I P L twenty twenty five complete ಮಾಡಲೇಬೇಕು ಅಂತೇಳಿ ಡಿಸೈಡ್ ಆಗಿದ್ದಾರೆ. ಸೊ ಆ ಒಂದು ರೀಸನ್ ಮೇಲೆ ಮೆಗಾ ಬ್ಲಾಕ್ ಬಸ್ಟರ್ ಪ್ಲಾನ್ ಮಾಡಿದ್ದಾರೆ. ಏನು ಗೊತ್ತಾ? ಸೊ ಜಾಸ್ತಿ ಡಬಲ್ ಹೆಡರ್ ಮ್ಯಾಚ್ ನ ಆಡಿಸ್ತಾ ಇದ್ದಾರೆ. ಸೊ ಪ್ರತಿದಿನ ಎರಡೆರಡು ಮ್ಯಾಚ್ ನ ಆಡಿಸ್ಕೇಸಿ ಈ I P L twenty twenty five complete ಮಾಡಲೇಬೇಕು ಅಂತ ಡಿಸೈಡ್ ಆಗಿದ್ದಾರೆ. ಸೊ ಇನ್ನೊಂದೇನಪ್ಪ ಅಂದ್ರೆ, ಇವತ್ತು ಬೆಳಗ್ಗೆ ಬಿ ಸಿ ಸಿ ಐದವರು ಎಲ್ಲಾ I P L team ದವರಿಗೆ ಒಂದು ನೋಟಿಫಿಕೇಶನ್ ಕಳಿಸಿದ್ದಾರೆ. ಸೊ ಎಲ್ಲಾ ಫಾರಿನ್ ಪ್ಲೇಯರ್ಸ್ ತಮ್ಮ ತಮ್ಮ ದೇಶಕ್ಕೆ ವಾಪಸ್ ಹೋಗಿದ್ದಾರೆ. ಏನ್ ಮಾಡ್ತಾರೋ ಗೊತ್ತಿಲ್ಲ, ಅವ್ರನ್ನೆಲ್ಲರನ್ನ ಸೊ ಬೇಗನೆ ರೀಕಾಲ್ ಮಾಡಿ ಕರೆಸಿಕೊಳ್ಳಿ ಅಂತ ಒಂದು ಬಿಗ್ ಆ ನೋಟಿಫಿಕೇಶನ್ ಕಳಿಸಿದ್ದಾರೆ. ಆದ್ರೆ ಯಾವೆಲ್ಲ ಪ್ಲೇಯರ್ಸ್ ಅವೈಲೇಬಲ್ ಇದ್ದಾರೆ ಗೊತ್ತಿಲ್ಲ, ಎಸ್ಪೆಷಲಿ ಫಾರಿನ್ ಪ್ಲೇಯರ್ಸ್. ಸೊ ನೋಡ್ಬೇಕು ಯಾವೆಲ್ಲ ಟೀಮು ಯಾವ ರೀತಿ ಅವರವರ ಫಾರಿನ್ ಪ್ಲೇಯರ್ಸ್ ನ ಇನ್ವೈಟ್ ಮಾಡ್ತಾರೆ ಅಂತೇಳಿ. ಆದ್ರೆ ಆರ್ ಸಿ ಬಿ ಟೀಮ್ ಬಗ್ಗೆ ಒಂದು ಮೆಗಾ ಬ್ಲಾಕ್ ಬಸ್ಟರ್ ಅಪ್ಡೇಟ್ ಏನಪ್ಪ ಅಂದ್ರೆ, ಸೊ ಅದಕ್ಕೆ ಮುಂಚೆ ಸೊ ಇನ್ನೂ ಯಾರೋ ವಿಡಿಯೋ ಲೈಕ್ ಮಾಡಿಲ್ಲ, ಸೊ ಬೇಗ ಬೇಗ ವಿಡಿಯೋನ ಲೈಕ್ ಮಾಡಿ, especially R C B fans. So ಯಾಕೆಂದ್ರೆ ಅಂತ ಒಂದು ಬಿಗ್ ಅಪ್ಡೇಟ್ ನ ತಂದಿದ್ದೀನಿ. ಸೊ ಏನಪ್ಪಾ ಅಂದ್ರೆ, ಯಾವ ಟೀಮು ಯಾವಾಗ ತಮ್ಮ ತಮ್ಮ ಪ್ಲೇಯರ್ಸ್ ನ ತಮ್ಮ ತಮ್ಮ ಹೋಮ್ ಗ್ರೌಂಡ್ ಗೆ ಕರೆಸ್ತಾರ ಇಲ್ಲ ಗೊತ್ತಿಲ್ಲ. ಆದ್ರೆ ಆರ್ ಸಿ ಬಿ ಟೀಮು ನಾಳೆನೆ ಆರ್ ಸಿ ಬಿ ಟೀಮ್ ಅಲ್ಲಿ ಚಿನ್ನಸ್ವಾಮಿ ಗ್ರೌಂಡ್ ಗೆ ನಾಳೆನೆ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಇದು ಮಾತ್ರ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಗೂಸ್ ಬಂಪ್ಸ್ ತಂದಿರುತ್ತೆ. ಸೊ ನಾವು ಥಿಂಕ್ ಮಾಡಿದ್ವಿ I P L twenty twenty five ಮುಂದಕ್ಕೆ ಹೋಯಿತು ಅಂತೇಳಿ. ಆದ್ರೆ ನಮ್ಮ ಬಿ ಸಿ ಸಿ ಐದವರು ಹೇಗೆ ಬಿಡ್ತಾರೆ ಗುರು? ಸೊ ನಮ್ಮ ಬಿ ಸಿ ಸಿ ಐದಲ್ಲಿ ಆತರ ಪವರ್ಫುಲ್ ಇದೆ. ಸೊ ಡೆಫಿನೆಟ್ ಆಗಿ ಆರ್ ಸಿ ಬಿ ಫ್ಯಾನ್ಸ್ಗೆ ಇದು ಮಾತ್ರ ಗ್ರೇಟೆಸ್ಟ್ ನ್ಯೂಸ್. ಸೊ ನಾಳೆನೆ ಆರ್ ಸಿ ಬಿಯ ಯಾರೆಲ್ಲ ಪ್ಲೇಯರ್ಸ್ ತಮ್ಮ ತಮ್ಮ ಮನೆಗೆ ವಾಪಸ್ ಹೋಗಿದ್ದಾರೆ, ಎಲ್ಲಾ ಪ್ಲೇಯರ್ಸ್ ನಾಳೆನೆ ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಆರ್ ಸಿ ಬಿಯ ಫಾರಿನ್ ಪ್ಲೇಯರ್ಸ್ ಬಗ್ಗೆ ನನಗೆ ಇನ್ಫಾರ್ಮೇಶನ್ ಇಲ್ಲ, ಯಾವಾಗ ಆ ಚಿನ್ನಸ್ವಾಮಿ ಗ್ರೌಂಡ್ ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಬಟ್ ಇದ್ರ ಬಗ್ಗೆ ಇವತ್ತು ನ- ಇವತ್ತು ಸಾಯಂಕಾಲ ಒಂದು ಬಿಗ್ ಅಪ್ಡೇಟ್ ಬರುತ್ತೆ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಆಗಲಿ ಮತ್ತು ಪ್ರತಿಯೊಬ್ಬ I P L fans ಆಗಲಿ ಬೇಗ ಬೇಗ ಟೆಲಿಗ್ರಾಮ್ ಗ್ರೂಪ್ಗೆ ಮಸ್ಟ್ ಅಂಡ್ should join ಆಗಿ. ಯಾಕೆಂದ್ರೆ ಇವತ್ತು ಸಾಯಂಕಾಲ ಇನ್ನು I P L twenty twenty five restart ಬಗ್ಗೆ ಶೆಡ್ಯೂಲ್ ಮತ್ತು ಸಾಕಷ್ಟು ಇನ್ಫಾರ್ಮೇಶನ್ ಬರುತ್ತೆ. ಸೊ ಆ ಒಂದು ರೀಸನ್ ಮೇಲೆ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ವಿತ್ ಇನ್ ಸೆಕೆಂಡ್ ಅಪ್ಡೇಟ್ ನ ಕೊಡ್ತಾ ಇರ್ತೇನೆ. ಸೊ ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ. ಈಗಲೇ ಹೋಗಿ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಅಥವಾ I P L fans ಬೇಗ ಜಾಯ್ನ್ ಆಗಿ. ಸೊ ಯಾಕೆಂದ್ರೆ ಒಂದು ಹ್ಯೂಜ್ ಅಪ್ಡೇಟ್ ಇವತ್ತು ಸಾಯಂಕಾಲ ಬರುತ್ತೆ. ಮತ್ತು ಫಾರಿನ್ ಪ್ಲೇಯರ್ಸ್ ಯಾವೆಲ್ಲ ಪ್ಲೇಯರ್ಸ್ ಅವೈಲೇಬಲ್ ಇದಾರೆ ಎಲ್ಲ ಗೊತ್ತಿಲ್ಲ. ಬಟ್ ಡೆಫಿನೆಟ್ ಆಗಿ ಆರ್ ಸಿ ಬಿ ಟೀಮ್ ಅಲ್ಲಿ ಜಾಶ್ ಹೆಜಲ್ವುಡ್, ಫಿಲ್ ಸಾಲ್ಟ್ ಮತ್ತು ಲಿಯಾಮ್ ಲಿವಿಂಗ್ಸ್ಟನ್ ತಮ್ಮ ತಮ್ಮ ಮನೆಗೆ ವಾಪಸ್ ಹೋಗಿದ್ದಾರೆ. ಬಟ್ ಒಂದು ಬಿಗ್ ಅಪ್ಡೇಟ್ ಬರುತ್ತೆ ಸಾಯಂಕಾಲ. ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಗೆಟ್ ರೆಡಿ ಆಗಿರಿ. Finally I P L twenty twenty five restart so May fifteenth ಅಥವಾ ಮೇ ಸಿಕ್ಸ್ಟೀನ್ತ್ ಸ್ಟಾರ್ಟ್ ಆಗಲಿದೆ. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ I P L ಫ್ಯಾನ್ಸ್ಗೆ ಬೇಗ ಬೇಗ ಶೇರ್ ಮಾಡಿ. ಎಸ್ಪೆಷಲಿ ಆರ್ ಸಿ ಬಿ ಫ್ಯಾನ್ಸ್ಗೆ ತಪ್ಪದೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಈ ಒಂದು ಅಪ್ಡೇಟ್ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.